ಅನೇಕ ವಿಧವಾದ ಸೇವೆಗಳೈತೆ. ಅದನ್ನೇ ಅವ್ರ ತರ ನಾವು ಆಗೋದ್ ಬೇಕಾಗಿಲ್ಲ, ಇನ್ನೊಬ್ಬರ ತರ ಆಗೋದ್ ಬೇಕಾಗಿಲ್ಲ. ನನ್ಗೆ ದೇವ್ರು ಏನ್ ಸೇವೆ ಕೊಟ್ಟಿದ್ದಾರೆ ಅದನ್ನ ತಿಳ್ಕೊಳ್ಬೇಕು. ಸರಿ, ನನ್ನ ಸೇವೆ ಸಿ ನಮ್ ಚರ್ಚ್ ಅಲ್ಲಿ ದೇವರು ಶ್ರೀಮಂತರುಗಳನ್ನ ದೇವ್ರು ಕರ್ಕೊಂಡ್ ಬರ್ತಾ ಇಲ್ಲ. ಕರ್ಕೊಂಡ್ ಬರ್ಬೋದು, ಬಟ್ ಕರ್ಕೊಂಡ್ ಬರ್ತಾ ಇಲ್ಲ. ಯಾಕಂದ್ರೆ ಶ್ರೀಮಂತರುಗಳು ಬಂದ್ಬಿಟ್ರೆ ಫಿನಾನ್ಷಿಯಲ್ ಆಗಿ ಈಸಿಯಾಗಿ ರೈಸ್ ಆಗ್ಬೋದು. ಆದ್ರೆ ಆ ತರ ದೇವರು ಸ್ಟಾರ್ಟಿಂಗ್ ಇಂದಾನೆ ತಂದಿಲ್ಲ. ಎಷ್ಟು ಬೇಕು, ಯಾರನ್ನ ಕರ್ಕೊಂಡ್ ಬರ್ಬೇಕು ಸಪೋರ್ಟ್ಗೆ ಅಷ್ಟು ಮಾತ್ರ ಕರ್ಕೊಂಡ್ ಬಂದ್ರು. ಅದ್ರ ಏನ್ ಮಾಡ್ಬೇಕು ಅಂದ್ರೆ, ನಾನು ಬಡವರನ್ನೇ ಕರ್ಕೊಂಡ್ ಬರ್ತಾ ಇದಾರೆ, ಆ ಬಡವ್ರಿಗೆ ವಾಕ್ಯವನ್ನು ಕಳಿಸ್ಕೊಡ್ತಾ ಇದ್ದೀನಿ. I am teaching the word of God. ಹೆಂಗೆ ಶ್ರೀಮಂತರಾಗೋದು, how to become rich in Christ. ಬರೇ ಹಣವನ್ನು ಸಂಪಾದನೆ ಮಾಡೋದ್ ಬಗ್ಗೆ ಕಳಿಸ್ಕೊಡ್ತಾ ಇಲ್ಲ. ಕ್ರಿಸ್ತ ಯೇಸುವಿನಲ್ಲಿ ನಿಮ್ಮ ದರ್ಶನವೇನು, ಯಾಕೆ ಬ್ಲೆಸ್ಸಿಂಗ್ಸ್, ವಾಕ್ಯವನ್ನು ಉಪಯೋಗಿಸಿ. I preaching the word. ವಾಕ್ಯವನ್ನು ಕಳಿಸ್ಕೊಟ್ಟು ಅವರನ್ನ ಬೆಳೆಸ್ತಾ ಇದ್ದೀನಿ. ಆ ವಾಕ್ಯ ಕ್ರಿಯೆ ಮಾಡಿ ಅವರು ಬೆಳೆಯೋದನ್ನ ನೋಡ್ತಾ ಇದ್ದೀನಿ. ಇವತ್ತು ನಾನು ನೋಡ್ತೇನೆ ಚರ್ಚಲ್ಲೇ ಅನೇಕರು ಲಾಸ್ಟ್ ಇಯರ್ಗಿಂತ ಈ ಇಯರ್ ಟೂ ತೌಸಂಡ್ ಟ್ವೆಂಟಿ ತ್ರೀಗಿಂತ ಟ್ವೆಂಟಿ ಫೋರ್ ಅಲ್ಲೇ ಜನರು ಫಿನಾನ್ಷಿಯಲ್ ಆಗಿ ಬೆಳೆಯೋದನ್ನ ನಾನು ನೋಡ್ತಾ ಇದ್ದೀನಿ. ನಾನು ನೋಡಿದ್ದೀನಿ. ಸೊ ಇದು ನನ್ನ ಸೇವೆ. ನಾನು ದೇವ್ರ ಹತ್ರ ಕೇಳಬಾರ್ದು, ಯಾಕೆ ನನ್ಗೆ ಗೊತ್ತಾಗಬೇಕು. I knew my ministry. ನಿಮ್ಮ ಸೇವೆ ಒಂಥರ ಈ ತರ ಇರ್ಬೋದು. Teach the word. ನಿಮ್ ಅದೇ ಪ್ರಕಟಣೆ ನಿಮ್ಗೆ ಗೊತ್ತಾಗಬೇಕು. ವಾಕ್ಯವನ್ನು ಉಪಯೋಗಿಸಿ ಜನರನ್ನ ಬೆಳೆಸ್ಬೇಕು. You need revelation. ದೇವರ ಪ್ರಕಟಣೆ ಕೊಡ್ಬೇಕು. ವಾಕ್ಯವನ್ನು ಬೋಧಿಸ್ಬೇಕು ಜನರಿಗೆ. ವಾಕ್ಯ ಕೆಲಸ ಮಾಡುತ್ತೆ. The word will work. ವಾಕ್ಯ ಕೆಲಸ ಮಾಡುತ್ತೆ. ವಾಕ್ಯ, ನಾವು ಕೇಳುವ ವಾಕ್ಯಗಳನ್ನ ನಮ್ಮ ಲೈಫಲ್ಲಿ ಪ್ರಾಕ್ಟೀಸ್, ಕಾರ್ಯರೂಪಕ್ಕೆ ಹಾಕ್ಬೇಕು. Put the word to work. ಫಲವನ್ನು ನೋಡ್ತೀರ. ವಾಕ್ಯ ಬೀಜ ಅಲ್ವಾ? ಸೊ ನನ್ನ ಮಿನಿಸ್ಟ್ರಿ ಇದು, ಇದು ನನ್ನ ಸೇವೆ. ನನ್ಗೆ ಗೊತ್ತು ಎಂಥ ವ್ಯಕ್ತಿಯಾಗಿ, ಎಂಥ ವ್ಯಕ್ತಿ, ಯಾವುದೇ ವ್ಯಕ್ತಿ ಬರಲಿ, ಅವ್ರನ್ನ ಅವ್ರ ಲೈಫಲ್ಲಿ ಬ್ಲೆಸ್ಸಿಂಗ್ ಅಂತರಕ್ಕೆ ದೇವರು ವಾಕ್ಯವನ್ನು ಕಳಿಸ್ಕೊಟ್ಟಿದ್ದಾರೆ. I can preach the word person. ಅವರ ಬಡತನದಲ್ಲೋ ಆ ರೋಗದಲ್ಲೇ ಆ ಕಾಯಿಲೆಯಲ್ಲಿ ಇರೋದು ಅವಶ್ಯಕತೆನೇ ಇಲ್ಲ.
Word of God, ದೇವ್ರ ವಾಕ್ಯ. This is ನೋಡಿ, ಇದೇ ನಾವು ಕಲಿಬೇಕು. ಇದು ನಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿದ್ದಲ್ಲ, ನಾವು ಫೇತ್ ಬಗ್ಗೆ ಕಲಿತಾ ಇದ್ದೀವಿ. ಪವಿತ್ರಾತ್ಮನು, ಇದು ಫ್ಲೋ, ಪವಿತ್ರಾತ್ಮನ ಹೇಳ್ತಾ ಇದ್ದಾರೆ. ನನ್ನ ಸೇವಕರು ಚಿಂತೆ ಪಡ್ತಾ ಇದ್ದಾರೆ, ಅವ್ರಿಗೆ ಹೇಳು, ಅವ್ರಿಗೆ ಕಳಿಸ್ಕೊಡು. ನನ್ನ ಜನರು ಕಷ್ಟ ಪಡ್ತಾ ಇದ್ದಾರೆ, ಗೊತ್ತಾಗ್ತಾ ಇಲ್ಲ ನನ್ನ ಚಿತ್ತ ಏನು ಅಂತ ಹೇಳ್ಕೊಡು. ಸ್ಪಿರಿಟ್ ಸ್ಪಿರಿಟ್ ಇದು ಸಬ್ಜೆಕ್ಟ್ ಅಲ್ಲ, ಬಟ್ ನಿಮ್ಮನ್ನ ಎನ್ಕರೇಜ್ ಮಾಡಕ್ಕೆ. ಸೊ ಇದಕ್ಕೆ ನಾನು ನೋಡಿ, ಇದನ್ನ ನಾನು ಕಲಿಯಕ್ಕೆ ನನ್ಗೆ ವರ್ಷಗಳಾಯ್ತು, it took time. So ಅದಕ್ಕೆ ವಾಕ್ಯನ ಲರ್ನ್ the scriptures, preparation ಮುಖ್ಯ. ದೇವರು ವಾಕ್ಯವನ್ನು ಕಳಿಸ್ಕೊಡ್ತಾರೆ, ರೆವಲೇಷನ್ಸ್ ಇದೆಲ್ಲ ಪ್ರಕಟಣೆಗಳು. ಸೊ ನೀವು ವಾಕ್ಯ ಬೋಧನೆ ಮಾಡುವಾಗ ಅದರ ರಿಸಲ್ಟ್, ಪ್ರೀಚಿಂಗ್ ಮಿನಿಸ್ಟ್ರಿಗೆ ಇಂಪಾರ್ಟೆನ್ಸ್ ಕೊಡಿ. ಅದೇ ರೀತಿ ಸ್ಪಿರಿಟ್ ಮಿನಿಸ್ಟ್ರಿಗೂ ಇಂಪಾರ್ಟೆನ್ಸ್ ಕೊಡಿ. ಸ್ಪಿರಿಟ್ ಅಲ್ಲಿ ಮೂವ್ ಆಗುವಾಗ ಸ್ಪಿರಿಟ್ ಅಲ್ಲಿ ಮೂವ್ ಆಗಿ, ವರ್ಡ್ ಪ್ರೀಚ್ ಮಾಡುವಾಗ, ವಾಕ್ಯವನ್ನು ಪ್ರಸಂಗ ಮಾಡುವಾಗ ವಾಕ್ಯವನ್ನು ಪ್ರಸಂಗ ಮಾಡಿ. ನಮ್ಮನ್ನು ಬೆಳೆಸೋದು ಆತ್ಮನು ಮತ್ತೆ ವಾಕ್ಯ. ನಮ್ಗೆ ನೀರು ಬೇಕು, ಆಹಾರನೂ ಬೇಕು, ಫುಡ್ಡು ಬೇಕು. ಬೇರೆ ಆಹಾರ ಇದ್ರೆ ನೀರಿಲ್ಲದೆ ಏನಾಗುತ್ತೆ? ಆಹಾರವಿಲ್ಲದೆ ಬೇರೆ ನೀರಿದ್ರೆ ಏನಾಗುತ್ತೆ? ಸೊ ಸ್ಪಿರಿಟ್ ಅಂಡ್ ವರ್ಡ್ ಎರಡು importance. Word, put the word to practice. So ಒಂದು ಭೂಮಿಗಳು ಬರದಾಗ್ಬಾರ್ದು, ವೇಸ್ಟ್ ಆಗ್ಬಿಡ್ಬಾರ್ದು. ಕರ್ಕೊಂಡು ದೇವ್ರು ಕರ್ಕೊಂಡು ಬರುವ ಜನರು ಶೂನ್ಯವಾಗಿ. ಇವತ್ತು ಅನೇಕ ಸೇವೆಗಳಿವೆ ನೋಡಿ, ಜನರು ಬೆಳೀತಾ ಇಲ್ಲ, they are not, ಯಾಕಂದ್ರೆ ವಾಕ್ಯ ಇಲ್ಲ. ನೋಡಿ, ಮನಪಾಠ ಮಾಡಿರ್ತಾರೆ ವಾಕ್ಯ, ಮನಪಾಠ ಮಾಡೋದು ಓಕೆ, ಅದನ್ನು ಗ್ರೇಸ್, ಅದಕ್ಕೂ ಕೃಪೆ ಬೇಕು. ಮನಪಾಠ ಮಾಡಿ ರೆವಲೇಷನ್ಸ್, ಪ್ರಕಟಣೆಗಳು. ಈಗ ವಾಕ್ಯ ನೋಡಿ, ತಾನು ಬೆಳೆಯಕ್ಕೆ ಯಾರು ಸ್ಥಳ ಕೊಡಲ್ವ ಅವರ ಸೆ ನೋಡಿ, ಆತ್ಮಗಳನ್ನು ತರ್ತಾರೆ, ಆದ್ರೆ ಆತ್ಮಗಳು ಬೆಳೆಯಲ್ಲ, ಚದರಿ ಹೋಗುತ್ತೆ. ಅದಕ್ಕೇನ್ ಕಾರಣ ಅಂದ್ರೆ ವರ್ಡ್ ಮಿನಿಸ್ಟ್ರಿ, ಸ್ಪಿರಿಟ್ ಮಿನಿಸ್ಟ್ರಿ, ಪವಿತ್ರಾತ್ಮನ ಸೇವೆ ಆತ್ಮಗಳನ್ನು ತರುತ್ತೆ. ಒಂದು ಮಿರಾಕಲ್ಸ್ ಆಗುವಾಗ, ಪ್ರೊಫೆಸಿ ಹೇಳುವಾಗ ಆತ್ಮನು ಅನುಭವವನ್ನು ತರ್ತಾರೆ, ಹೊಸದಾಗಿ ಅನುಭವವನ್ನು ತರ್ತಾರೆ. ಆದ್ರೆ ಅವ್ರನ್ನ ಬೆಳೆಸೋದು, ಅವ್ರನ್ನ ಫ್ರೂಟ್ಫುಲ್ ಮಾಡೋದು ವಾಕ್ಯದ ಸೇವೆ, ಸ್ಕ್ರಿಪ್ಚರ್. ಯಾರು ವಾಕ್ಯ ಕೇಳಲ್ವೋ ಅವ್ರು ಬೆಳೆಯಲ್ಲ. You don't listen to scriptures, you don't grow. ನಮ್ಮನ್ನು ಬೆಳೆಸೋದು ವಾಕ್ಯ. ಸೊ ಸೇವೆಗಳು ಯಾಕೆ ಬೆಳೀತಾ ಇಲ್ಲ, ಯಾಕೆ ಯಾಕೆ ಆತ್ಮಗಳು ಚೆದರೋ ಹೋಗ್ತೈತೆ ಅಂದ್ರೆ ವರ್ಡ್ ಮಿನಿಸ್ಟ್ರಿ ಇಲ್ಲ.
ಅದಕ್ಕೆ ಡಿಸರ್ನ್ಮೆಂಟ್ ಪ್ರಿಪೇರ್ ಮಾಡಿ. ಅದಕ್ಕೆ ದೇವರು ಹೇಳೋದು ಬೈಬಲ್ ಕಾಲೇಜ್ ಸ್ಟಾರ್ಟ್ ಮಾಡು, ಜನರಿಗೆ ಕಳಿಸ್ಕೊಡು. ಎಷ್ಟು ಜನರು ನಾನು ಕರ್ಕೊಂಡ್ ಬರ್ತೀನೋ ಅವ್ರಿಗೆ ವಾಕ್ಯವನ್ನು ಕಳಿಸ್ಕೊಡು. Let them grow in the word, ಅವರು ಫ್ರೂಟ್ಫುಲ್ ಆಗಲಿ. ಸೊ ವೇಸ್ಟ್ ಆಗ್ಬಾರ್ದು. ಅದಕ್ಕೆ ದೇವರು ಕರ್ಕೊಂಡ್ ಬರುವಾಗ ಜನರು ಬೆಳಿಬೇಕು. ವಾಕ್ಯದ ಸೇವೆ, ಆತ್ಮಗಳನ್ನು ತರೋದು, ಸಮುದ್ರದಿಂದ ಲಾವಕ್ಕಿ ಅಂತಂದಿದ್ದು ಪವಿತ್ರ ಆತ್ಮ. ಸ್ಪಿರಿಟ್ ಮೂವ್ನ ನಾವು ಇಗ್ನೋರ್ ಮಾಡಬಾರ್ದು. ವಾಕ್ಯ ಎಷ್ಟು ಮುಖ್ಯವೋ ಅದಕ್ಕಿಂತ ಮುಖ್ಯ ದೇವರ ಆತ್ಮನ ಸೇವೆ ತುಂಬಾ ಮುಖ್ಯ. ಸ್ಪಿರಿಟ್ ಮಿನಿಸ್ಟ್ರಿ ನಾವು ಇಗ್ನೋರ್ ಮಾಡಬಾರ್ದು. ಸೊ ಭೂಮಿಯು ಬರದಾಗದಂತೆಯೂ ಅಡವಿಯ ಮೃಗಗಳು ನಿಮಗೆ ವಿರೋಧವಾಗಿ ಹೆಚ್ಚಾಗದೆಯು ಹೆಚ್ಚಾಗದ ಹಾಗೆಯೂ. ನೋಡಿ, ಒಂದು ಭೂಮಿ ಬರದಾಗ್ಬಾರ್ದು. ಯಾಕೆ ಒಂದೇ ಸತಿ ದೇಶವನ್ನು ಇಸ್ರಾಯೇಲರು ಕೊಟ್ಟಿಲ್ಲ ಅಂದ್ರೆ ಜನರು ನಿಷ್ಫಲವಾಗಿ ಹೋಗ್ಬಾರ್ದು. ಯಾಕೆ ನಮ್ಗೆ ಗೊತ್ತಿಲ್ಲ ಇನ್ನೇನ್ ನಾವು ಕಳಿಸ್ಕೊಡ್ತೀವಿ ಒಂದು, ಅದಕ್ಕೆ ನಾವು ಇನ್ಕ್ರೀಸ್ ಆಗಬೇಕು, ಅಭಿವೃದ್ಧಿ ಆಗ್ಬೇಕು. ಒಂದು, ಜನರು ಬರ್ದಾಗ್ಬಾರ್ದು, ಅನ್ಫ್ರೂಟ್ಫುಲ್ ಆಗ್ಬಾರ್ದು, ಫ್ರೂಟ್ಫುಲ್ ಆಗ್ಬೇಕು. ಎರಡು, ಕಾಡಿನ ಮೃಗಗಳು. ನಾವು ಸರಿಯಾದ ರೀತಿಯಲ್ಲಿ ಜನರನ್ನ ನಡೆಸಿಲ್ಲ ಅಂದ್ರೆ, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ, ದೇಹದಿಂದ ಹುಟ್ಟಿದ್ದು ದೇಹವೇ. ಈ ದೇಹ ಸಂ ಈ ದೇಹ ಮನಸ್ಸುಳ್ಳ ಜನರು ಸಭೆನ ಕೆಡಿಸ್ಬಿಡ್ತಾರೆ. The flesh minded people, ಕಾಡಿನ ಮೃಗಗಳು. ಕಾಡಿನ ಮೃಗ ಇದು ದೇಹದ ಸ್ವಭಾವಕ್ಕೆ ಒಂದು ಗುರುತು ಇದು ನಮ್ಗೆ ಅಷ್ಟೇ. ಮೃಗ ಅಂದ್ರೆ ದೇಹ, the flesh ಅದು. ಈ ದೇಹದ ಜನರು, ಶಾರೀರಿಕ ಮನಸ್ಸುಳ್ಳವರು ಸೇವೆನ ಕೆಡಿಸ್ಕೊಡ್ತಾರೆ. ದೇವರು ಡಿಸ್ಟ್ರಾಯ್ the ministry. ಇವ್ರನ್ನ ಡೀಲ್ ಮಾಡಕ್ ಗೊತ್ತಿರ್ಬೇಕು. ನಾವು ನಮ್ಮ ಸೇವೆಯಲ್ಲಿ ದೇಹ ಸಂಬಂಧವಾದ ಜನರನ್ನು ಒಪ್ಪಿಸಿದ್ರೆ ಅವರು ಸೇವೆನ ಕೆಡಿಸ್ಕೊಡ್ತಾರೆ. ನಮ್ ಹಿಂದೆ ಮಾತಾಡೋರು ಅವರೇ, ನಮ್ ಕೆಟ್ಟದಾಗ ಮಾತಾಡೋರು ಅವ್ರು, ನಮ್ ವಿರೋಧವಾಗಿ ಮಾತಾಡೋರು ಅವರೇ, ನಮ್ಮ ಬಗ್ಗೆ ಅಪರಪ್ರಚಾರ ಮಾಡೋರು ಅವರೇ. ಯಾಕಂದ್ರೆ ನಾವು ಮಾಡಿದ ತಪ್ಪು, ಕಾಡು ಮೃಗಗಳಿಗೆ ನಾವು ನಾವು ಕಾಡು ಮೃಗಗಳನ್ನು, ದೇಹಗಳನ್ನು ಹುಟ್ಟಿಸಿದೀವಿ. You brought fleshes, ದೇಹ. ಮತ್ತೆ ಹಿಂಗ್ ಮಾತಾಡಿದ್ರು ನನ್ನ, ಹಂಗ್ ಮಾತಾಡಿದ್ರು ಹಂಗನ್ನ, ಅದು ಕಾಡು ಕಾಡು ಮೃಗಗಳು. ಅದಕ್ಕೆ ಸಭೆ ಜನರು ನೋಡಿ, ಸಭೆ ಸಭೆನ ನಡೆಸಕ್ಕೆ ಇದು ಸ್ಪಿರಿಚುವಲ್ ಪ್ಲೇಸ್. ಸಭೆ ಸಭೆ ತರ ಇರ್ಬೇಕು. ಸಭೆ ನೋಡಿ, ಸಭೆಯಲ್ಲಿ ನಾವೇನ್ ಕಲಿತೀವೋ, ನಾವೇನ್ ಹೊಂದ್ಕೊಂತೀವೋ ಅದು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು. ಮನೆಯಲ್ಲೇ ನಾವು ಅಭ್ಯಾಸ ಮಾಡೋ ತರ ಇರ್ಬೇಕು. ನನ್ನ ಲೋಕದಲ್ಲಿ ನಾವು ಹೋಗೋ ಸ್ಥಳದಲ್ಲಿ, ನನ್ನ ಫ್ಯಾ ನನ್ನ ಕೆಲಸದಲ್ಲಿ ಅಭ್ಯಾಸ ಮಾಡೋ ತರ ಇರ್ಬೇಕು. ಅದಕ್ಕೆ ನಾವು ಸಭೆಗೆ ಬರೋದು. We receive and we practice. ನಾವು ಹೊಂದ್ಕೊಂತೀವಿ, ನಾವು ಅದನ್ನ ಅಭ್ಯಾಸ ಮಾಡ್ತೀವಿ.
So spiritual place spiritual place ಆಗಿರ್ಬೇಕು. ನಾವು ಎಂಟರ್ಟೈನ್ಮೆಂಟ್ ಪ್ಲೇಸ್ ಆಗೋ ಅಥವಾ ಬೇರೆ ತಿಂದು ಕುಡಿಯೋ ಸ್ಥಳವಾಗಿ ನಾವು ಮಾಡ್ಬಿಟ್ರೆ ಆಗ್ಬಾರ್ದು. ಅದಕ್ಕೆ ನನ್ನ ಸೇ ನನ್ನ ಸೇವೆಯಲ್ಲಿ ಚರ್ಚಲ್ಲೂ ಸಹ, ನಮ್ಮ ಚರ್ಚಲ್ಲೂ ಸಹ ಈ ಊಟ, ಎಂಟರ್ಟೈನ್ಮೆಂಟು ಈ ಜಾಸ್ತಿ ಎಲ್ಲ. ಚರ್ಚ್ ಬರ್ತೀರಾ, ವಾಕ್ಯ ಕೇಳಿ, ಪ್ರೆಸೆನ್ಸ್ ಅಲ್ಲಿರ್ರಿ, ವರ್ಷಿಪ್, ಮನೆಗೆ ಹೋಗ್ತಾ. You have anything, call me. Bible studies ಇರುತ್ತೆ, ಕೂಟಗಳಿರುತ್ತೆ, ಅಟೆಂಡ್, ಗ್ರೋ ಸ್ಪಿರಿಚುವಲಿ. ಕಲಿಯೋದನ್ನ ಅಭ್ಯಾಸ ಮಾಡಿ ನಿಮ್ಮ ಲೈಫಲ್ಲಿ. That's it. ಬೇರೆ ಯಾವುದಕ್ಕೂ ಇಂಪಾರ್ಟೆನ್ಸ್ ಇಲ್ಲ, ಕೊಡೋದಿಲ್ಲ. ಸ್ಪಿರಿಚುವಲ್ ಪ್ಲೇಸ್ ಇದು, ಆತ್ಮಿಕ ಸ್ಥಳ. ವೆರಿ ಕ್ಲಿಯರ್. ಇಷ್ಟೇ ನನ್ನ ವಿಷನ್ ಅಷ್ಟೇ, ಬೇರೆ ಯಾವ ಪರ್ಸನಲ್ಸು ಇಲ್ಲ. ಸೊ ಸಭೆ ನಡ್ಸಕ್ ನಿಮ್ಗೆ ಗೊತ್ತಾಗಬೇಕು. ಜನರು ನೋಡಿ, ಜನರು ಪಾಸ್ಟರಿಗೆ ಪಾಸ್ಟರನ್ನು ಆದ್ಕೊಂಡು ಜೀವಿಸಬಾರ್ದು, ಕ್ರಿಸ್ತನನ್ನು ಆದ್ಕೊಂಡು ಜೀವಿಸ್ಬೇಕು. ಅವ್ರಿಗೆ ಮೊದಲು ಏನೇ ಆದ್ರೂ ಮನ್ಸಿಗೆ ಬರ್ಬೇಕಾಗಿರೋದು ಯೇಸು ಸ್ವಾಮಿ. ಪಾಸ್ಟರ್ ಅಲ್ಲ, ಮನುಷ್ಯ ಅಲ್ಲ, ದೇವ್ರೇ ನಮ್ಮಪ್ಪ ಇದಾರೆ ನನ್ ಜೊತೆ. ದೇವ್ರ ಮನ್ಸಿಗೆ ಬರ್ಬೇಕು, ಅಂಥವ್ರನ್ನ ಹುಟ್ಟಿಸ್ಬೇಕು ಚರ್ಚ್ ಅಲ್ಲಿ. ಅಂಥವ್ ಅದೇ ಆತ್ಮ ಸಂಬಂಧವಾದವರು. ಮನುಷ್ಯನ ದಯೆ ಅಲ್ಲ, ಕರ್ತನ ದಯೆ. ಏನಾದ್ರೂ ಅಪ್ಪನ ಹತ್ರ ಮೊದಲಪ್ಪ. ಅಫ್ಕೋರ್ಸ್ ಪಾಸ್ಟರ್ ಸಪೋರ್ಟ್ ಇರ್ತೀವಿ, ಇಲ್ಲ ಅಂತಿಲ್ಲ. ಯೇಸು ಯೇಸುವ ಬಳಿಗೆ ಡೈರೆಕ್ಟ್ ಮಾಡಕ್ಕೆ ಪಾಸ್ಟ್ರು ಪಾಸ್ಟ್ರು ಯೇಸು ಸ್ವಾಮಿ ಸ್ಥಳ ತಗೊಳ್ಬಾರ್ದು. Pastor is pastor, Jesus is Jesus. Jesus ನಾನು ನೋಡಿದ್ದೀನಿ, ಎಲ್ಲರನ್ನೂ ಕಟ್ಸ್ಕೊಂಡು ಎಂಟರ್ಟೈನ್ಮೆಂಟ್ಗೆ ಅಲ್ಲೇ ಊಟ ಮಾಡಿ, ಅಲ್ಲೇ ಮಲಗಿ, ಅಲ್ಲೇ ಇದ್ ಮಾಡಿರೋರು, ಸಭೆಗಳು ಗ್ರೂಪ್ ಒಡೆದೋಗಿದ್ ನೋಡಿದ್ದೀನಿ. ದೇವ್ರು ನನ್ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ರು, ಇದು ಇದೆಲ್ಲ ಸೇವೆ, this is not your ministry, ಇದನ್ನ ಫಾಲೋ ಮಾಡ್ಬೇಡ, ನಾನು ಹೇಳೋದನ್ನ ಮಾತ್ರ ಮಾಡು. Thank god, ಹೇಳೋದನ್ನ ಮಾತ್ರ ಮಾಡು ಅಷ್ಟೇ. ದೇವರಿಗೆ ವಿಧೇಯತೆ ಆಗಿದ್ದೀನಿ, ಈ ವಿಷಯದಲ್ಲಿ ಸಂತೋಷ ಪಡ್ತೇನೆ. ಸ್ಪಿರಿಚುವಲ್ ಪ್ಲೇಸ್ ಆಗಿರ್ಲಿ. ಜನರು ಬರ್ತಾರ, ವರ್ಷಿಪ್ಪು ಏನಾದ್ರೂ ಇದ್ರೆ ಫೋನ್ ಮಾಡ್ತಾರೆ, ಪ್ರೇಯರ್ ಮಾಡಿ, ಸಪೋರ್ಟ್ ದಮ್ ಸ್ಪಿರಿಚುವಲಿ ಅಷ್ಟೇ. ವಾಕ್ಯ ಕಳಿಸ್ಕೊಡಿ ಫಿನಾನ್ಷಿಯಲ್ ಆಗಿ ಬೆಳೆಯಕ್ಕೆ, ಫಿನಾನ್ಷಿಯಲ್ ಆಗಿ ಅವ್ರು ಬೆಳೆಯಕ್ಕೆ ವಾಕ್ಯ ಒಂದ್ ಸತಿ ಕೊಡ್ಬೋದು ನೀವು, ಎರಡ್ ಸತಿ ಕೊಡ್ಬೋದು, ನೀವು ಯಾವಾಗೂ ಕೊಡಕ್ಕಾಗಲ್ಲ. ಆದ್ರೆ ದೇವ್ರು ಎಲ್ಲ ಸತಿನೂ ಕೊಡ್ತಾರೆ, ಅವ್ರನ್ನ ಬೆಳೆಸ್ತಾರೆ. ಟೀಚ್ the word, ವಾಕ್ಯನ ಕಳಿಸ್ಕೊಡಿ. ಅವ್ರು ಬೆಳೆದ್ರೆ ಅವ್ರು ಸಪೋರ್ಟ್ ಮಾಡ್ತಾರೆ. ವಾಕ್ಯ ಅವ್ರನ್ನ ಕ್ರಿಯೆ ಮಾಡ್ಬೇಕು, let the word work ಅಂತ.
ಓಕೆ, ಎರಡು ಕಾಡು ಮೃಗಗಳು, ದೇಹದ ಸ್ವಭಾವ ಇರೋರು, ಇವರನ್ನ ಮೇಂಟೈನ್ ಮಾಡಕ್ಕಾಗಲ್ಲ. ಓ ಮೈ ಗಾಡ್, ಡೇಂಜರಸ್. ಆತ್ಮವು ದೇಹವು ಒಂದಕ್ಕೊಂದು ವಿರೋಧ. ದೇಹದ ಜನರು ತುಂಬಾ ಮೋಸವಾಗಿ ಬಿಹೇವ್ ಮಾಡ್ತಾರೆ, ತುಂಬಾ ಮೋಸವಾಗಿ, ರೆಸ್ಪೆಕ್ಟೇ ಕೊಡಲ್ಲ, ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾರೆ, ರೆಸ್ಪೆಕ್ಟ್ ಇಲ್ಲದೆ ನಡ್ಕೊಂತಾರೆ ದೇಹದ ಜನರು. ಇವ್ರು ಹೆಚ್ಚಾಗ್ಬಿಡ್ಬಾರ್ದು, ಅರ್ಥ ಆಗುತ್ತಾ ನೋಡಿ. ಅದಕ್ಕೆ ಒಂದೇ ಸತಿ ನೀವು ಬೆಳಿಬೇಕು. You have to be a spirit person. ನೀವು ಆತ್ಮಭರಿತರಾಗಿರುವ ಸ್ಪಿರಿಟ್ ಫಿಲ್ಡ್ ಪರ್ಸನ್ ಆಗಿರ್ಬೇಕು. ಆತ್ಮಭರಿತರ, ಆತ್ಮದಿಂದ ತುಂಬಿದ ವ್ಯಕ್ತಿಗಳಾಗಿ ನೀವಿರ್ಬೇಕು. ವಾಕ್ಯವನ್ನು ಕಲಿತಿರೋರಾಗಿ ಫ್ರೂಟ್ಫುಲ್, ಅಭಿವೃದ್ಧಿ ಹೊಂದಬೇಕು ಅಂದ್ರೆ ಜನರು ವಾಕ್ಯ. ಕಾಡು ಮೃಗದ ಸ್ವಭಾವ ಇರಬಾರ್ದು ಅಂದ್ರೆ, ದೇಹದ ಸ್ವಭಾವ ಇರಬಾರ್ದು ಅಂದ್ರೆ ಆತ್ಮನು. ಓಕೆ, ಸೊ ಈ ಎರಡು ವಿಷಯವನ್ನು ಕ್ಲಿಯರ್ ಆಗಿ ಹೇಳ್ತಾರೆ ನೋಡಿ. ನೋಡಿ, ಒಂದೇ ವರ್ಷದಲ್ಲಿ ನಿಮ್ಮ ಎದುರಿನಿಂದ ಓಡಿಸದೆ ನೀವು ಅಭಿವೃದ್ಧಿಯಾಗಿ. ನೋಡಿ, ಇದೇ ವಿಷಯ ಇಲ್ಲೇ ಇಲ್ಲೇ ಇರೋದು. ನೀವು ಅಭಿವೃದ್ಧಿಯಾಗಿ, you get prepared for the ministry. ನಾವು ಅಲ್ಲಿ ಹೋಗಿ ಹೇಳ್ತೀವಿ, ಇಲ್ಲಿ ಹೋಗಿ ಹೇಳ್ತೀವಿ, ವೆರಿ ಗುಡ್, ಫ್ಯಾಂಟಾಸ್ಟಿಕ್, ಸುವಾರ್ತೆ ಸಾರ್ರಿ. ಆದ್ರೆ ನೀವು ಬೆಳೆಯೋದ್ರಲ್ಲಿ, ನೀವು ವಾಕ್ಯ ಕಲಿಯೋದ್ರಲ್ಲಿ, ನೀವು ಆತ್ಮನ ಸೇವೆಯಲ್ಲಿ ಕಲಿಯೋದ್ರಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ? What are you, what is your portion? ನೀವು ಕಲಿತಾ ಇದ್ದೀರಾ. ಚರ್ಚ್ಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಯಾರು ಯಾರಿಂದ ಕಲಿಯೋಕ್ಕೂ ಮನ್ಸಿಲ್ಲ. ಆದ್ರೆ ಬೆಳಿಬೇಕು ಅಂದ್ರೆ ಹೆಂಗ್ರಿ ಬೆಳಿತೀರ? ಹೆಂಗೆ ನೋಡಿ, ಮೋಸೆ ತರ ಪೌಲನ್ ತರ ಕರೆಯಲ್ಪಟ್ಟಿದ್ರೆ ಮಾತ್ರ ದೇವರೇ ಪ್ರಿಪೇರ್ ಮಾಡ್ತಾರೆ. That is a special ministry, leadership ministry ಅದು. ಅಂತ ಕರುವಿಕೆ ದೇವ್ರು ನಿಮ್ಮ ಹತ್ರ ಮುಖಮುಖವಾಗಿ ಮಾತಾಡಿದ್ರೆ, ನಾನು ದೇವ್ರನ್ನ ನೋಡ್ತೀನಿ, ದೇವ್ರನ್ನ ಹತ್ರ ಮುಖಮುಖವಾಗಿ ಮಾತಾಡ್ತಾರೆ ಅಂದ್ರೆ ಅದು ಲೀಡರ್ಶಿಪ್ ಮಿನಿಸ್ಟ್ರಿ. ನೀವು ನೂರು ಜನರಿಗೆ ಲೀಡರ್ ಆಗಿರ್ತೀರ. ಆದ್ರೆ ಪೌ ಯೆಹೋಶುವನು ನೋಡಿ, ಯೆಹೋಶುವನು ಎಷ್ಟು ಸುಂದರವಾದ ಸೇವೆ ಮಾಡಿದ್ರು. ಯಾರಿಂದ ಕಳೆದುಕೊಂಡ್ರು? ಮೋಸೆಯಿಂದ, ಮೋಸೆಯಿಂದ, ತಿಮೋತಿ, ಪೌಲನಿಂದ. ಇವತ್ತು ನೋಡಿ, ಇವತ್ತು ಪೌಲ್ಗಳು ಬೇಡ, ಮೋಸೆಗಳು ಬೇಡ, ಜಸ್ಟ್ ವಾಂಟ್ ಸಮಥಿಂಗ್. ಏನೋ ಯಾರು ಮತ್ತೆ ಯಾ ದೇವ್ರು ಹೆಂಗ್ ಕಳಿಸ್ಕೊಡ್ತಾರೆ? You need somebody. So ನಿಮ್ಗೆ ಕಳಿಸ್ಕೊಡಕ್ಕೆ ವ್ಯಕ್ತಿಗಳು ಬೇಕು. ದೇವರು ಮನುಷ್ಯರನ್ನು ನೇಮಿಸಿದ್ದಾರೆ, ಅವ್ರ ಮುಖಾಂತರವಾಗಿ ನೀವು ಕಲಿಯುವಂತೆ. ದೇವರ ಆತ್ಮನು ನಿಮ್ಮ ಹೃದಯದಲ್ಲಿ ಮಾತಾಡ್ತಾರೆ.
ಅವ್ರು ಹೇಳುವ ಬೋಧನೆಗಳು ನಿಮ್ಮನ್ನು ಬ್ಲೆಸ್ ಮಾಡುತ್ತೆ. ಅವರ ಟೀಚಿಂಗ್ಗಳು, ಅವರ ಮಾತುಗಳು ನಿಮ್ಮನ್ನು ಬ್ಲೆಸ್ ಮಾಡುತ್ತೆ, ನಿಮ್ಮನ್ನು ಬೆಳೆಸುತ್ತೆ. ಅವರೇ ನಿಮ್ ನೇಮಕ ಮಾಡಿರೋದು ದೇವರು. ನಿಮ್ಮನ್ನು ಬ್ಲೆಸ್ ಮಾಡಿಲ್ಲ ಅಂದ್ರೆ ನೋ, that's not ಅವರಲ್ಲ. ಒಂದೇ ವರ್ಷದಲ್ಲಿ ನಿಮ್ಮ ಎದುರಿನಲ್ಲಿ ಓಡಿಸದೆ ನೀವು ಅಭಿವೃದ್ಧಿಯಾಗಿ ದೇಶವನ್ನು ಸ್ವತಂತ್ರಗೊಳಿಸುವವರೆಗೆ ಸ್ವಲ್ಪ ಸ್ವಲ್ಪವಾಗಿ. ಸೊ ಯಾಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಸೇವೆ ಬರಿ ಬೆಳೆಯುತ್ತೆ? ಸ್ವಲ್ಪ ಸ್ವಲ್ಪ ಏನಕ್ಕಂದ್ರೆ ನಾವು ಅಭಿವೃದ್ಧಿ ಆಗೋಕ್ಕೆ. So focus on growing.